ನಾನು Prarthana D Prabhu. ಇಂದು ನಾನು ಅರವತ್ತು ಸಂವತ್ಸರಗಳ ಹೆಸರನ್ನು ಹೇಳುತ್ತೇನೆ. ಪ್ರಭವ, ವಿಭವ, ಶುಕ್ಲ, ಪ್ರಮೋದೂತ, ಪ್ರಜಾಪತಿ, ಅಂಗಿರಸ, ಶ್ರೀಮುಖ, ಭಾವ, ಯುವ, ಧಾತೃ, ಈಶ್ವರ, ಬಹುಧಾನ್ಯ, ಪ್ರಮಾತಿ, ವಿಕ್ರಮ, ವಿಷು, ಚಿತ್ರಭಾನು, ಸುಭಾನು, ತಾರಣ, ಪಾರ್ಥಿವ, ವ್ಯಯ, ಸರ್ವಜಿತು, ಸರ್ವಧಾರಿ, ವಿರೋಧಿ, ವಿಕೃತಿ, ಖರ, ನಂದನ, ವಿಜಯ, ಜಯ, ಮನ್ಮಥ, ದುರ್ಮುಖಿ, ಹೇ ವಿಳಂಬಿ, ವಿಳಂಬಿ, ವಿಕಾರಿ, ಶಾರ್ವರಿ, ಪ್ಲವ, ಶುಭಕೃತ, ಶೋಭಕೃತ, ಕ್ರೋಧಿ, ವಿಶ್ವಾವಸು, ಪರಾಭಾವ, ಪ್ಲವಂಗ, ಕೀಲಕ, ಸೌಮ್ಯ ಸಾಧಾರಣ, ವಿರೋಧಿ ಕೃತ, ಪರಿಧಾವಿ, ಪ್ರಮಾದೀಚ, ಆನಂದ, ರಾಕ್ಷಸ, ನಳ, ಪಿಂಗಳ, ಕಾಲಯುಕ್ತಿ, ಸಿದ್ಧಾರ್ಥ, ರೌದ್ರಿ, ದುರ್ಮತಿ, ದುಂದುಬಿ, ರುಧಿರೋದ್ಗಾರಿ, ರಕ್ತಾಕ್ಷಿ, ಕ್ರೋಧನ, ಕ್ಷಯ. ಎಲ್ಲರಿಗೂ ಧನ್ಯವಾದಗಳು.